ಅಯ್ಯಯ್ಯೋ, ಯಾಕಮ್ಮ ಕೆಳಗೆ ಕೂತ್ಕೊಂಡ್ಬಿಟ್ಟೆ?
ಏನ್ ಗೊತ್ತಾ ಪಪ್ಪ, ನಿನ್ನೆ ನಮ್ ಕಾಲೇಜಿಗೆ ಗುರುಜಿ ಬಂದಿದ್ರು.
ಹಾ. ಹಾ.
ಅವರು ಅಪ್ಪ ಅಮ್ಮನ್ ಕಾಲ್ ಕೆಳಗೆ ಹೆವೆನ್ ಇರುತ್ತೆ ಅಂತ ಹೇಳಿದ್ರು.
ಏನು, ಯೌವನನ?
ಅಯ್ಯೋ, ಯೌವನ ಅಲ್ಲ ಪಪ್ಪ, ಹೆವೆನ್ ಹೆವೆನ್.
ಹೆವೆನ್ ಅಂದ್ರೆ?
ಅಂದ್ರೆ ಸ್ವರ್ಗ.
ಸ್ವರ್ಗ, ಓಕೆ ಓಕೆ.
ಸೊ ಹಂಗಾಗಿ ನಾನ್ ಯಾವತ್ತೂ ನಿಮ್ ಪಕ್ಕ ಕೂರಲ್ಲ ಇನ್ ಮುಂದೆ, ನಾನ್ ಕೆಳಗೆ ಕೂರ್ತೀನಿ.
ಓ, ಆಗ್ಬೋದು ಆಗ್ಬೋದು, ಒಳ್ಳೆ ಗುರುತು, ಒಳ್ಳೆ ಗುರುತು. ಅಕಸ್ಮಾತ್ ನಾನು ಆ ದಿಮ್ಮೇಲ್ ಕೂತ್ರೆ ನೀನ್ ಎಲ್ಲಿ ಕೂರ್ತೀಯ?
ನೀವೇನಾದ್ರು ಈ ದಿಮ್ಮೇಲ್ ಕೂತ್ರೆ ನಾನ್ ನೆಲದ ಮೇಲೆ ಕೂರ್ತೀನಿ ಪಾಪ.
ಓ, ಆಗ್ಬೋದು ಆಗ್ಬೋದು, ಗೌರವ ಗೌರವ. ಅಕಸ್ಮಾತು ನಾನ್ ನೆಲದ ಮೇಲೆ ಕೂತ್ಕೊಂಡ್ರೆ ನೀನ್ ಎಲ್ಲಿ ಕೂರ್ತೀಯ?
ಆ, ನೀವ್ ನೆಲದ ಮೇಲೆ ಕೂತ್ರೆ ನಾನು ಗುಂಡಿ ತೆಗ್ದು ಅದ್ರ ಕೆಳಗ್ ಕೂತ್ಕೊಂಡ್ಬಿಡ್ತೀನಿ.
ಓ, ಅಂದ್ರೆ ನಮ್ಮ ಸರಿಸಮಾನ ಕುತ್ಕೋಬಾರ್ದು ಅಂತ.
ಇಲ್ಲ ಇಲ್ಲ ಇಲ್ಲ.
ಆಗ್ಬೋದು ಆಗ್ಬೋದು, ಒಳ್ಳೆ ವಿಚಾರ, ಒಳ್ಳೆ ವಿಚಾರ. ಅಕಸ್ಮಾತು ನಾನೇ ಗುಂಡಿಲಿ ಕೂತ್ಬಿಟ್ರೆ ನೀನ್ ಹೆಂಗ್ ಕೂರ್ತೀಯ?
ಹಾ, ಆ ಗುಂಡಿಲ್ ನಿನ್ನನ್ ಬಿಸಾಕಿ ಮಣ್ ಹಾಕಿ ಅದ್ರ ಮೇಲ್ ಕುತ್ಕೊಂತೀನಿ. ಅಯ್ಯೋ, ಎಷ್ಟ್ ಹೇಳಿದ್ರು ನೀನಂತ್ರು ಬದ್ಲಾಗಲ್ಲ. ಹ್ಮ್. ಸರಿ ಸರಿ, ಆ ಕಡೆ ಸರಿ, ಸರ್ಕ ಸರ್ಕ. ಹ್ಮ್.
ಏ, ಅದೆಂತ ಮಕ್ಕಳಪ್ಪ.